ಹಾಯ್ ಸ್ನೇಹಿತರೆ, vijaya spoorthi YouTube ಚಾನಲ್ಗೆ ತಮ್ಮನ್ನು ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಏಳನೇ ವೇತನ ಆಯೋಗದ ಅನುಷ್ಠಾನಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ರಾಜ್ಯ ಸರ್ಕಾರ ಅಧಿಕೃತವಾಗಿ ಇವತ್ತು ಒಂದು ಪ್ರಕಟಣೆಯನ್ನು ಹೊರಡಿಸಿರುವಂಥದ್ದು ಅಥವಾ ಒಂದು ಸರ್ಕಾರದ ನಡಾವಳಿಯನ್ನು ಹೊರಡಿಸಿರುವಂಥದ್ದು. ಸಚಿವ ಸಂಪುಟ ಸಭೆಯ ಒಪ್ಪಿಗೆ ನಂತರ ಮಾನ್ಯ ಮುಖ್ಯಮಂತ್ರಿಗಳು ಪ್ರಕಟ ಮಾಡಿದರು, ವಿಧಾನಸಭೆಯಲ್ಲಿ ಸಹ ಪ್ರಕಟ ಮಾಡಿದರು. ನಾವು ಏಳನೇ ವೇತನ ಆಯೋಗವನ್ನು ಅದರ ವರದಿಯನ್ನು ಒಪ್ಕೊಂಡು ಅದನ್ನು ಅದರ ರೀತಿಯಲ್ಲಿ ನಾವು ಅನುಷ್ಠಾನಕ್ಕೆ ತರ್ತೀವಿ ಎನ್ನುವಂತಹ ಮಾತನ್ನು ಹೇಳಿದರು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ಅಧಿಕೃತ ಪ್ರಕಟಣೆ ಈಗ ಆಗಿರುವಂಥದ್ದು. ಆದರೆ ಈ ಪ್ರಕಟಣೆಯಲ್ಲಿ ಎಲ್ಲ ಶಿಫಾರಸುಗಳನ್ನ ಒಪ್ಪಲಾಗಿದೆಯಾ ಅಥವಾ ಯಾವುದಾದ್ರೂ ಶಿಫಾರಸುಗಳನ್ನು ಹೋಲ್ಡ್ ಮಾಡಲಾಗಿದೆಯಾ ಅಥವಾ ಅದನ್ನು ಕೈ ಬಿಡಲಾಗಿದೆಯಾ ಅನ್ನೋಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದ ವರದಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ vijaya spoorthi YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಸಬ್ಸ್ಕ್ರೈಬ್ ಆಗಿ ನಿಮಗೆ ಉಪಯುಕ್ತ ಆಗುವಂತಹ ಎಲ್ಲ ವಿಡಿಯೋಗಳನ್ನು ನಮ್ಮ ಚಾನಲ್ ಮೂಲಕ ನಿಮಗೆ ಕೊಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸ್ನೇಹಿತರೆ, ಇವತ್ತು ಅಂದರೆ ದಿನಾಂಕ ಇಪ್ಪತ್ತೆರಡು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ತನ್ನ ನಡಾವಳಿಯ ಮೂಲಕ ಒಂದು ಸರ್ಕಾರಿ ಆದೇಶವನ್ನು ಮಾಡಿರುವಂಥದ್ದು. ಸರ್ಕಾರಿ ಆದೇಶ ಸಂಖ್ಯೆ ಸಹ ನೋಡ್ತಾ ಇದ್ದೀರಾ, ಆ ಇ ಟ್ವೆಂಟಿ ಒನ್ ಅನ್ನುವಂಥದ್ದು ಆದೇಶ ಸಂಖ್ಯೆ. ಇದರಲ್ಲಿ ಪ್ರಮುಖವಾಗಿ ಮುಖ್ಯ ವೇತನ ಶ್ರೇಣಿ ಮತ್ತು ಸ್ಥಾಯಿ ವೇತನ ಶ್ರೇಣಿಗಳ ಪರಿಷ್ಕರಣೆ ಆಗಿರುವಂಥದ್ದು. ಸೊ ಅದನ್ನು ಒಪ್ಪಿದೆ. ಇಲ್ಲಿ ಮುಖ್ಯ ವೇತನ ಶ್ರೇಣಿ ಅಂದರೆ ನೀವು ಇಲ್ಲಿ ಗಮನಿಸ್ತಾ ಇದ್ದೀರಲ್ವ, ಇದು ಪರಿಷ್ಕೃತ ಮುಖ್ಯ ವೇತನ ಶ್ರೇಣಿ. ಮುಖ್ಯ ವೇತನ ಶ್ರೇಣಿ ಮೊದಲು ಹದಿನೇಳು ಸಾವಿರ ಇತ್ತು, ಅದು ಈಗ ಇಪ್ಪತ್ತೇಳು ಸಾವಿರಕ್ಕೆ ಜಂಪ್ ಆಗಿರುವಂಥದ್ದು. ಇನ್ನು ಸ್ಥಾಯಿ ಅಂದರೆ ಇದಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ಇಪ್ಪತ್ತೈದು ಸ್ಕೇಲ್ಗಳು ನಮ್ಮ ನಮ್ಮ ಹುದ್ದೆಗೆ ಸಂಬಂಧಪಟ್ಟಂತೆ. ಫಾರ್ ಎಕ್ಸಾಂಪಲ್, ಒಬ್ಬ ಗ್ರೂಪ್ ಡಿ ನೌಕರ ಇದ್ದ ಅಂದರೆ ಆತ ಹದಿನೇಳು ಸಾವಿರ ಏನು ಬೇಸಿಕ್ ತಗೊಳ್ತಾ ಇದ್ದ, ಈಗ ಆತನ ಬೇಸಿಕ್ ಇಪ್ಪತ್ತೇಳು ಸಾವಿರ ಆಗುತ್ತೆ. ಆತ ಮೊದಲು ನಾಲ್ಕುನೂರು ರೂಪಾಯಿ ಇನ್ಕ್ರಿಮೆಂಟನ್ನು ತೆಗೆದುಕೊಳ್ತಾ ಇದ್ರೆ ಸ್ಟಾರ್ಟಿಂಗಲ್ಲಿ, ಆತನ ಇನ್ಕ್ರಿಮೆಂಟಿಗೆ ಏನಾಗಿದೆ, ಆರುನೂರ ಐವತ್ತು ರೂಪಾಯಿ ಆಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಬಂದುಬಿಟ್ಟು ಹದಿನೆಂಟು ಸಾವಿರ ಆರುನೂರಿಂದ ಸ್ಟಾರ್ಟ್ ಆಗೋದು ಇಪ್ಪತ್ತ ಒಂಬತ್ತು ಸಾವಿರದ ಆರುನೂರು ಆಗುತ್ತೆ. ಹಾಗೆ ಬಂದು ಒಬ್ಬ ಎಸ್ ಡಿ ಎ ನೌಕರ ಇಪ್ಪತ್ತ್ಮೂರು ಸಾವಿರದ ಐನೂರು ರೂಪಾಯಿ ಏನು ತಗೊಳ್ತಾ ಇದ್ದರೆ ಆತನ ವೇತನ ಎಷ್ಟಾಗಿದೆ ಈಗ ಬೇಸಿಕ್ಕು ಮೂವತ್ತೇಳು ಸಾವಿರದ ಐನೂರು ಆಗಿರುವಂಥದ್ದು. ಒಬ್ಬರು ಪ್ರಾಥಮಿಕ ಶಾಲಾ ಶಿಕ್ಷಕರು ಪಿ ಎಚ್ ಟಿ ಟೀಚರ್ಸು ಇಪ್ಪತ್ತೈದು ಎಂಟುನೂರು ಬೇಸಿಕ್ ಇದ್ದರೆ ಅವ್ರದ್ದು ಈಗ ಎಷ್ಟಾಗಿದೆ, ನಲವತ್ತೊಂದು ಮುನ್ನೂರು ಆಗಿರುವಂಥದ್ದು. ಹಾಗೆ ಜಿ ಪಿ ಟಿ ಶಿಕ್ಷಕರು ಮತ್ತು ಎಫ್ ಡಿ ಎ ಏನು ಪ್ರಥಮ ದರ್ಜೆ ಸಹಾಯಕರೇನಿದ್ದಾರೆ ಅವರ ಬೇಸಿಕ್ ಬಂದರೆ ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತಿರುವಂತಹ ಬೇಸಿಕ್ಕು ಈಗ ನಲವತ್ತೈದು ಸಾವಿರದ ಎಷ್ಟಾಗಿದೆ, ಸಾರಿ ನಲವತ್ತ್ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು ಆಗುವಂಥದ್ದು ಇಲ್ಲಿ ನೋಡ್ತಾ ಇದ್ದೀರಾ. ಪ್ರಾರಂಭದಲ್ಲಿ ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತು ಬೇಸಿಕ್ ಜೊತೆಗೆ ಇನ್ಕ್ರಿಮೆಂಟು ಸಹ ಆರುನೂರ ಐವತ್ತು ರೂಪಾಯಿ ಇನ್ಕ್ರಿಮೆಂಟ್ ಇದ್ದು, ಈಗ ಮೊದಲ ಇನ್ಕ್ರಿಮೆಂಟ್ ಎಷ್ಟಾಗುತ್ತೆ, ಸಾವಿರದ ನೂರ ಇಪ್ಪತ್ತೈದು ನಿಮ್ಮ ಇನ್ಕ್ರಿಮೆಂಟ್ ಸಿಗುತ್ತೆ. ಇವೆಲ್ಲದರ ಮಾಹಿತಿ ಹಿಂದಿನ ವಿಡಿಯೋದಲ್ಲಿ ಕೊಟ್ಟಿದ್ದೆ. ಹಾಗಾದರೆ ಈ ಆದೇಶದಲ್ಲಿ ಮತ್ತೇನಿದೆ ಅಂತ ನೋಡ್ಲಿಕ್ಕೆ ಹೋದರೆ ಇಲ್ಲಿ ವೇತನ ಶ್ರೇಣಿಯನ್ನು ನಿಗದಿಪಡಿಸುವುದು ಹೇಗೆ ಅನ್ನುವಂಥದ್ದನ್ನು ಸಹ ತಿಳಿಸಿದ್ದಾರೆ. ಇದು ಶಿಫಾರಸಿನಲ್ಲಿ ಇರುವುದನ್ನೇ ಕಾಪಿ ಟು ಪೇಸ್ಟ್ ಆಗಿದೆ.
ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದ್ದಂತಹ ಮೂಲ ವೇತನ, ಅದಕ್ಕೆ thirty one percent D N add ಮಾಡ್ತಾರೆ. ಜೊತೆಗೆ ಅದಕ್ಕೆ ನಿಮ್ಮ ಮೂಲ ವೇತನದ ಟ್ವೆಂಟಿ ಸೆವೆನ್ ಪಾಯಿಂಟ್ ಫೈವ್ ಫಿಟ್ಮೆಂಟನ್ನು ಆ್ಯಡ್ ಮಾಡ್ತಾರೆ. ಆಗ ಬರುವಂತಹ ಮೊತ್ತ ಏನಿರುತ್ತೆ ಅದು ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ಯಾವ ಅದರ ನಂತರ ಅಂದರೆ ನಲವತ್ತ ನಾಲ್ಕು ಸಾವಿರದ ಐನೂರು ಬಂತು ನಿಮ್ಮದು ಟೋಟ್ಲು ಮೊತ್ತ ಅಂತ ಬಂದರೆ, ಸೊ ಅದರ ನಂತರದ ಸ್ಕೇಲ್ ಯಾವುದಿದೆ ಅದಕ್ಕೆ ಕೂರಿಸ್ತಾರೆ. ಫಾರ್ ಎಕ್ಸಾಂಪಲ್ ಈಗ ನಲವತ್ತ್ನಾಲ್ಕು ಸಾವಿರದ ಐನೂರು ಬಂತು ಅಂತ ಹೇಳಿದೆ. ನಲವತ್ತ್ನಾಲ್ಕು ಸಾವಿರದ ಐನೂರು ಆದ ನಂತರ ಇಲ್ಲಿ ಯಾವುದು ಬರುತ್ತೆ? ನಲವತ್ತ್ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೈದು ಇದೆ. ನಲವತ್ತ್ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೈದು ಇದೆ. ನಿಮ್ಮದು ಟೋಟಲು ನಲವತ್ತ ಐದು ಸಾವಿರ ಬಂತು. ಹಾಗಂದ್ಬಿಟ್ಟು ಅಲ್ಲೇ ಹತ್ತಿರ ಅಂತ ಹಾಕಲ್ಲ, ಅದರ ಮುಂದಿನ ಸ್ಕೇಲ್ ಏನು ಬರುತ್ತಲ್ವ ಅದಕ್ಕೆ ಹಾಕ್ತಾರೆ. ಸೊ ಆ ರೀತಿಯಾಗಿ ಇರುವಂಥದ್ದು. ಅಂದರೆ ನಲವತ್ತ ನಾಲ್ಕು ಸಾವಿರದ ಐನೂರು ನಿಮ್ಮದು ಟೋಟಲ್ ಆಗಿದ್ದರೆ ಇಲ್ಲಿ ನೋಡಿ ನಲವತ್ತ್ಮೂರು ಸಾವಿರದ ಮುನ್ನೂರಿದೆ. ಆ ನಲವತ್ತ್ಮೂರು ಸಾವಿರದ ಮುನ್ನೂರಕ್ಕೆ ಸಾವಿರದ ನೂರ ಇಪ್ಪತ್ತೈದು ಸೇರಿಸಿದ್ರೆ ಸ ನಲವತ್ತ್ನಾಲ್ಕು ಸಾವಿರದ ನೂರ ಇಪ್ಪತ್ತೈದು. ನಲವತ್ತ್ನಾಲ್ಕು ಸಾವಿರದ ನೂರ ಇಪ್ಪತ್ತೈದು ಇಲ್ಲೇ ಹತ್ತಿರ ಆಗತ್ತೆ ಅಂತ ಅವ್ರು ನಿಮ್ಮನ್ನ ಸ್ಕೇಲ್ ಇಲ್ಲೇ ಕೂರಿಸಲ್ಲ. ಅದಕ್ಕೆ ಇದೇ ನಿಮ್ಮ ನಲವತ್ತ್ನಾಲ್ಕು ಸಾವಿರದ ಐನೂರು ಹೆಚ್ಚಿರುವುದರಿಂದ ಇದರ ನೆಕ್ಸ್ಟ್ ಸ್ಕೇಲ್ ಏನಿರುತ್ತೆ ನಲವತ್ತ ಐದು ಸಾವಿರದ ನಲವತ್ತೈದು ಸಾವಿರದ ಎರಡು ನೂರ ಐವತ್ತೇನು ಬರುತ್ತೆ, ಆ ಸ್ಕೇಲಿಗೆ ಕೂರಿಸ್ತಾರೆ ನಿಮ್ಮನ್ನು. ಸೊ ಹಾಗಾಗಿ ಇಲ್ಲಿ ನಾವು ನೆನ್ಪಿಟ್ಕೊಳ್ಬೇಕಾದ್ದು ಏನು ಅಂದರೆ, ಬರುವ ಮೊತ್ತದ ನಂತರದ ಹಂತದಲ್ಲಿ ವೇತನವನ್ನು ಪರಿಷ್ಕರಣೆ ಮಾಡ್ತಾರೆ. ನೆಕ್ಸ್ಟು ಪಿಂಚಣಿಯವರಿಗೂ ಸಹ ಇದೇ ರೀತಿಯಾಗಿ ಆರ್ಥಿಕ ಲಾಭ ಇರುತ್ತೆ. ಬಟ್ ಎಲ್ಲ ಆರ್ಥಿಕ ಲಾಭಗಳು ನಿಮ್ಗೆ ಸಿಗುವಂಥದ್ದು ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಿಮಗೆ ಏನು ಬರಬೇಕಲ್ವ ಅಮೌಂಟು, ಅದರಲ್ಲಿ ನಿಮಗೆ ಲಾಭ ಸಿಗುತ್ತೆ ಹೊರತು ಈ ಜುಲೈ ತಿಂಗಳ ಅಂತ್ಯದವರೆಗೂ ನಿಮಗೆ ಯಾವುದೇ ಆರ್ಥಿಕ ಲಾಭ ಸಿಗಲ್ಲ. ಕೇವಲ ಕಾಲ್ಪನಿಕವಾಗಿ ನಿಮ್ಮ ವೇತನದಲ್ಲಿ ಏರಿಕೆಯಾಗುತ್ತೆ. ಸೊ ಅದನ್ನು ತಾವು ನೆನ್ಪಿಟ್ಕೊಳ್ಬೇಕು. ಇನ್ನು ಮೂರನೇ ಪಾಯಿಂಟ್ ನೋಡಿದಾಗ ನಿವೃತ್ತಿಯರ ಬಗ್ಗೆ ಇದೆ. ಸೊ ಅಲ್ಲೂ ಸೇಮ್ ಇದೆ, ಕಾಲ್ಪನಿಕವಾಗಿ ಅಷ್ಟೇ ಅದನ್ನ ಇದು ಮಾಡುವಂಥದ್ದು. ಸೊ ಯಾರಿಗೆಲ್ಲ ರಿಟೈರ್ಡ್ ಎಂಪ್ಲಾಯೀಸ್ ಇದ್ದೀರಾ ನೀವು ಮೂರನೇ ಪಾಯಿಂಟನ್ನು ಸಾರಿ ಐದನೇ ಪಾಯಿಂಟನ್ನು ಓದ್ಕೊಳ್ಳುವಂಥದ್ದು. ನೆಕ್ಸ್ಟು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇಲ್ಲಿ ನೋಡ್ಕೊಂಬಿಡ್ರಿ, ಪಾಯಿಂಟ್ ನಂಬರ್ ಸಿಕ್ಸ್. ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ವೇತನ ಸಂಬಂಧಿಸಿದ ಭತ್ಯೆಗಳಾದ ಮನೆ ಬಾಡಿಗೆ ಭತ್ಯೆ, ನಗರ ಪರಿಹಾರ ಭತ್ಯೆ, ವೈದ್ಯಕೀಯ ಭತ್ಯೆಗಳ ಪರಿಷ್ಕರಣೆಯು ಶಿಫಾರಸು ಮತ್ತು ಪರಿಷ್ಕೃತ ವೇತನ ಹಾಗೂ ಪರಿಷ್ಕೃತ ಪಿಂಚಣಿಯಲ್ಲಿ ತುಟ್ಟಿ ಭತ್ಯೆ ಲೆಕ್ಕಾಚಾರ ಮಾಡಲು ಶಿಫಾರಸು ಮಾಡಲಾದ ಪರಿಷ್ಕೃತ ಸೂತ್ರಕ್ಕೆ ಸಂಬಂಧಿಸಿದ ವೇತನ ಆಯೋಗದ ಶಿಫಾರಸುಗಳನ್ನು ಅಂಗೀಕರಿಸಲಾಗಿದೆ. ಸೊ ಹಾಗಾದರೆ ಯಾವುದೆಲ್ಲ ಅಂಗೀಕಾರ ಆಗಿದೆ ಅಂತ ಕೇಳಿದ್ರೆ, ಎಚ್ ಆರ್ ಎ ಏನು ಶಿಫಾರಸು ಮಾಡಲಾಗಿತ್ತು ಸೆವೆನ್ ಪಾಯಿಂಟ್ ಫೈವ್, ಫಿಫ್ಟೀನ್ ಮತ್ತು ಟ್ವೆಂಟಿಗೆ, ಅದನ್ನು ಒಪ್ ಒಪ್ಕೊಂಡಿದ್ದಾರೆ. ಇನ್ನು ನಗರ ಪರಿಹಾರ ಭತ್ಯೆಯನ್ನು ಹೆಚ್ಚಳ ಮಾಡಲಿಕ್ಕೆ ಏನು ಶಿಫಾರಸ್ಸಾಗಿದೆ ಅದನ್ನು ಸಹ ಒಪ್ಕೊಂಡಿದ್ದಾರೆ. ಇನ್ನು ವೈದ್ಯಕೀಯ ಭತ್ಯೆ ಇನ್ನೂರು ರೂಪಾಯಿ ಕೊಡ್ತಿರುವಂಥದ್ದು ಐನೂರು ರೂಪಾಯಿ ಮಾಡಲಿಕ್ಕೆ ಏನು ಇದು ಹೇಳಿದ್ದಾರೆ, ಸೊ ಅದು ಸಹ ಒಪ್ಕೊಂಡಿದ್ದಾರೆ. ಜೊತೆಗೆ ಪಿಂಚಣಿಯಲ್ಲಿ ತುಟ್ಟಿ ಭತ್ಯೆ ಲೆಕ್ಕಾಚಾರ ಮಾಡಲಿಕ್ಕೆ ಅದೇನು ಶಿಫಾರಸು ಮಾಡಿದರು, ಈ ಡಿ ಎಯನ್ನು ಹೇಗೆ ಕ್ಯಾಲ್ಕುಲೇಷನ್ ಮಾಡಬೇಕು ಅಂತ seven point two two zero point seven two two ಲೆಕ್ಕಾಚಾರದಲ್ಲಿ ಏನು ಶಿಫಾರಸು ಮಾಡಿದರು ಅದನ್ನು ಸಹ ಒಪ್ಕೊಳ್ಳಲಾಗಿದೆ. ಆದರೆ ಪ್ರಸ್ತುತ ಚಾಲ್ತಿಯಲ್ಲಿರುವ ಪ್ರಭಾರ ಭತ್ಯೆ ಮಂಜೂರಾತಿಯ ಪ್ರಸ್ತುತ ದರಗಳು ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ಯಾವುದೇ ಬದಲಾವಣೆ ಇಲ್ಲದೆ ಮುಂದುವರಿತದೆ. ಸೊ ಇಲ್ಲಿ ಪ್ರಭಾರ ಭತ್ಯೆ ಏನಿದೆ ಅದು ಚೇಂಜ್ ಆಗ್ತಾ ಇಲ್ಲ, ಅದು ಸೇಮ್ ಆಗಿ ಮುಂಚೆ ಆಗಿತ್ತು ಹಾಗೆ ನಡೀತಾ ಇದೆ. ಜೊತೆಗೆ ಸ ಪಾಯಿಂಟ್ ನಂಬರ್ ಸೆವೆನ್, ನೌಕರರ ಸಾಮೂಹಿಕ ವಿಮಾ ಯೋಜನೆಗೆ ನೌಕರರ ವಂತಿಗೆ ಹೆಚ್ಚಳದ ಪರಿಷ್ಕರಣೆಯ ಶಿಫಾರಸನ್ನು ಅಂಗೀಕರಿಸಲಾಗಿದೆ. ಸೊ ಈಗೇನು ನಿಮಗೆ ಇನ್ನೂರ ನಲವತ್ತು ರೂಪಾಯಿ ಕಟ್ಟಾಗ್ತಾ ಇತ್ತು ಟೂ ಯೂನಿಟ್ಸು, ಅಂದರೆ ಗ್ರೂಪ್ ಸಿ ಅವರಿಗೆ ಇನ್ನೂರ ನಲವತ್ತು ಕಟ್ಟಾಗ್ತಾ ಇದ್ದರೆ ಟೂ ಯೂನಿಟ್ಸ್ ಲೆಕ್ಕ. ಈಗ ಪ್ರತಿ ಯೂನಿಟ್ಗೆ ನೂರಿಪ್ಪತ್ತು ಏನು ಲೆಕ್ಕಾಚಾರದಲ್ಲಿ ಹೋಗ್ತಾ ಇತ್ತು, ಈಗ ಪ್ರತಿ ಯೂನಿಟ್ನ ಲೆಕ್ಕಾಚಾರ ಎಷ್ಟಾಗುತ್ತೆ, ಇನ್ನೂರ ನಲವತ್ತು ರೂಪಾಯಿ ಆಗುತ್ತೆ. ಸೊ ಹಾಗಾಗಿ ಏನಾಗುತ್ತೆ, ಸಾಮಾನ್ಯವಾಗಿ ಗ್ರೂಪ್ ಡಿ ಅವರಿಗೆ ಈಗ ನೂರಿಪ್ಪತ್ತು ರೂಪಾಯಿ ಕಟ್ಟಾಗ್ತಾ ಇದ್ದರೆ ಅದು ಇನ್ನೂರ ನಲವತ್ತು ಕಟ್ಟಾಗುತ್ತೆ. ಗ್ರೂಪ್ ಸಿ ಅವರಿಗೆ ಇನ್ನೂರ ನಲವತ್ತು ಕಟ್ಟಾಗ್ತಾ ಇದೆ, ಅದು ನಾಲ್ಕುನೂರ ಎಂಬತ್ತಾಗತ್ತೆ. ಹಾಗೆ ಗ್ರೂಪ್ ಸಿ ಅವರಿಗೆ ಟೂ ಫೋರ್ಟಿ ಇಂಟು ತ್ರೀ ಎಷ್ಟಾಯಿತು, ಸೆವೆನ್ ಟ್ವೆಂಟಿ ಆಯಿತು. ಗ್ರೂಪ್ ಎನವರಿಗೆ ಟೂ ಫೋರ್ಟಿ ಇಂಟು ಫೋರ್ ಆ ರೀತಿಯಾಗಿ ಕಟ್ಟಾಗತ್ತೆ ಇನ್ನು. ಸೊ ಅದ್ರಲ್ಲಿ ಏನಾಗಿದೆ, ಡಬಲ್ ಆಗಿದೆ. ಸಾಮೂಹಿಕ ವಿಮಾ ಯೋಜನೆಗೆ ಆಗುವಂತಹ ಕಡಿತ ಏನಿದೆ ಅದು ಡಬಲ್ ಆಗುತ್ತೆ. ಇನ್ನು ಇದು ಸಹ ಅನುದಾನ ಶಿಕ್ಷಣ ಸಂಸ್ಥೆಗಳು, ಸ್ಥಳೀಯ ಸಂಸ್ಥೆಗಳ ನೌಕರರು, ವಿಶ್ವವಿದ್ಯಾಲಯದ ಬೋಧಕೇತರ ಸಿಬ್ಬಂದಿಗಳು ಸಹ ಇದನ್ನು ವಿಸ್ತರಣೆ ಮಾಡಲಾಗಿದೆ. ಇನ್ನು ಆರ್ಥಿಕ ಲಾಭಕ್ಕೆ ಸಂಬಂಧಪಟ್ಟಂತೆ ಹೇಳಿದ್ದಾರೆ ಕ್ಲಿಯರ್ ಕಟ್ಟಾಗಿ. ಈ ಆರ್ಥಿಕ ಲಾಭ ಅನ್ನುವಂಥದ್ದು ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಪ್ರಾಪ್ತಿಯಾಗತ್ತೆ. ಜೊತೆಗೆ ಇನ್ನು ಉಳಿದಂತಹ ಈ ಪರಿಷ್ಕೃತ ವೇತನ ಶ್ರೇಣಿಗಳ ಹಂಚಿಕೆ ಮತ್ತು ಅದರಲ್ಲಿ ವೇತನ ಹಾಗೂ ನಿವೃತ್ತಿ ವೇತನವನ್ನು ಕ್ರಮಬದ್ಧಗೊಳಿಸುವಂತಹ ಕುರಿತಂತೆ ಸರ್ಕಾರದಿಂದ ವಿವರವಾದಂತಹ ನಿಯಮಗಳು ಮತ್ತು ಆದೇಶಗಳು ಪ್ರತ್ಯೇಕವಾಗಿ ಬರ್ತವೆ ಅಂತ. ಸೊ ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮತ್ತೊಂದಿಷ್ಟು ಆದೇಶಗಳು ಬರ್ತಾ ಹೋಗುತ್ತೆ. ಬಟ್ ಅಧಿಕೃತವಾಗಿ ಸರ್ಕಾರದ ನಡಾವಳಿಯಾಗಿರುವಂಥದ್ದು ಏಳನೇ ವೇತನ ಆಯೋಗದ ಶಿಫಾರಸನ್ನು ಒಪ್ಪಿಕೊಳ್ಳಲಾಗಿದೆ. ಸೊ ಇವಿಷ್ಟು ಮಾಹಿತಿಯನ್ನು ಕೊಡ್ತಾ ಎಲ್ರಿಗೂ ಸಹ ಈ ತಿಂಗಳೇ ಬಂದಿದ್ದರೆ ತುಂಬ ಖುಷಿ ಆಗ್ತಿತ್ತೇನೋ, ಬಟ್ ಪರವಾಗಿಲ್ಲ, ಮುಂದಿನ ತಿಂಗಳಿಂದ ಏನಾಗ್ತಾ ಇದೆ, ಏಳನೇ ವೇತನ ಆಯೋಗ ಜಾರಿ ಆಗ್ತಾ ಇದೆ. ಏಳನೇ ವೇತನ ಆಯೋಗದ ಜಾರಿಯೊಂದಿಗೆ ಮುಂದಿನ ತಿಂಗಳಿಂದ ನೀವು ಈ ತಿಂಗಳು ಮಾತ್ರ ಹಳೆ ಆರನೇ ವೇತನ ಆಯೋಗದಂತೆ ನೀವು ಸ್ಯಾಲರಿನ ಪಡಿತೀರಾ. ಬಟ್ ನೆಕ್ಸ್ಟ್ ಮಂತಿಂದ ನೀವೆಲ್ಲರೂ ಸಹ ಏಳನೇ ವೇತನ ಆಯೋಗದ ಶಿಫಾರಸಿನ ಅನ್ವಯ ಹೊಸ ಬೇಸಿಕ್ನಲ್ಲಿ ನೀವು ಏನು ಹೊಸ ಬೇಸಿಕ್ಕು ಹೊಸ ಎಚ್ ಆರ್ ಎಲ್ಲಿ ನೀವು ವೇತನ ವೇತನವನ್ನು ಪಡಿತೀರಾ. ನಿಮಗೆಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ ಮುಂದೆ ಹಲವಾರು ಮಾಹಿತಿಗಳು ಏನು ಸಿಗ್ತವೆ ನಿಮಗೆ ಸಂಬಂಧಪಟ್ಟಂತೆ ಉಪಯುಕ್ತವಂತಹ ಮಾಹಿತಿಗಳನ್ನು ನಮ್ಮ ಚಾನಲ್ ಮೂಲಕ ನಿಮಗೆ ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ನೀವು ನಮಗಾಗಿ ಮಾಡಬೇಕಾದಿಷ್ಟೇ, ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ನಮಗೆ ಸಹಕಾರ ಕೊಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಣೆ ಮಾಡೋದಕ್ಕಾಗಿ ಧನ್ಯವಾದಗಳು.